ಏ ನಿಮ್ಮ ಅವನು ನಾಯಿ ಹುಟ್ಟಿದ್ದ
ಮತ್ತೆ ನಾಯಿಗೆ ಹುಟ್ಟಿರ್ತೇವೆ, ನಿನಗೆ ಹುಟ್ಟಿರ್ತೇವೆ?
ಮತ್ ನಾನು ನಿನಗೆ ಹುಟ್ಟ್ಯಾವ ನಾನು?
ಏನ್ ನಾಯಿಗೆ ಹುಟ್ಟಿರ್ತೇವೆ?
ನಾಯಿ ನಾಯಿಗೆ ಹುಡ್ತಾವು. ಅಜ್ಜ ಅಪ್ಪಿ, ನಿನಗ ಗೋಬಿ ಮಂಚೂರಿ ತಿನ್ನಿಸ್ತೀನಿ ಅಪ್ಪ, ಇದು ಎಗ್ ಬಿರಿಯಾನಿ ತಿನ್ನಿಸ್ತೀನಿ ಅಪ್ಪ.
ಸೈಡ್ ಪ್ಲೀಸ್ ಅಪಿ. ಆಮೇಲೆ ನಿನಗೆ ಎರಡು ಫುಲ್ ಬಾಟ್ಲಿ ಕೊಡಿಸ್ತೀನಿ ಗಪ್.
ನಾಯಿ ನಮೂನಿ ಕಲಿಯಕತ್ವ ಏನು? ಅಪ್ಪಿ ನಿನಗ ಹಾಲು ಕುಡಿಸ್ತೀನಿ ಅಪ್ಪ, ಒಂದಿಟ್ಟು ವಿಷ ಹಾಕ್ತೀನಿ ಅಪ್ಪ.
ಸೈಡ್ ಪ್ಲೀಸ್ ಅಪಿ. ಆಮೇಲೆ ನಿನಗೆ ಎರಡು ಪ್ಲೇಟ್ ಚಿಕನ್ ಬಿರಿಯಾನಿ, ಒಂದು ನಾಲ್ಕೋಟ್ ಬೀರ್ ಫಿಕ್ಸ್.
ಅಂದ್ರೆ ಎಗ್ ರೈಸ್ ತಿನ್ನಂಗಿಲ್ಲ ಇವು, ಬರೀ ಚಿಕನ್ ಬಿರಿಯಾನಿ.
ನಾಯಿ ಭಾಷೆ ತಿಳ್ಕೋಬೇಕಾದ್ರೂ ತಲೆ ಬೇಕು ಮಗನ ತಲೆ.
ಅದು ಖರೇನ. ಮತ್ತ ನಾಯಿ ಭಾಷೆ ನಾಯಿಗೆ ಅರ್ಥ ಆಗ್ಬೇಕು.
ಅಂದ್ರೆ ನಾ ನಾಯಿ ಅನ್ಲೇನ?
ಅಪ್ಪಿ ಗಪ್ಪ ಆಗೋ, ಕೈ ಮುಗಿತೀನಿ ಗಪ್ಪ.
ಏ ಸಾರಿ ಸಾರಿ ಸಾರಿ, ನಾಯಿ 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 ಹೆಂಗಪ್ಪ ಸರಿ.
ಗಪ್ಪ ಮಾಡ್ಸಲ್ಲ ಈಗ.
ಏ
ಅಪ್ಪಿ ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್.
ಕರೆನ ಅವ್ರ ಅಪ್ಪನ ಮಾಡಿಟ್ಟೇನ್ರಿ ನೀವು?
ನನಗೇನು ಗೊತ್ತ್ರಿ, ಮಠ ತುಂಬ ಕುನ್ನಿ ಅಡ್ಡಾಡಕತ್ತಿದ್ವಿ.
ಹ್ಞೂ ನಂದಾವೆಲ್ಲ ಇದ ಮನಿಯಪ್ಪ.
ಹೌದನ? ಇದಾದ್ರ ಮನಿ ಕರಿ.
ಕರೆನ ಕರಿ.
ಆ
ಏ ಮಳೆ
ಮಾಳಿ ಅಂತ ಎಲ್ಲೇ ಗುರುವಿನ ಲವರ್ ಏನಾಕ್ಕಳ?
ಮತ್ತ ಏನಕ್ಕ
ಆ ಹಾ ನೋಡು, ಗೊತ್ತಾಯ್ತು ನಮ್ ಶಿಷ್ಯಾಗ. ಕರಿ ಗುರು ತಾಯಿ.
ಅಟ್ಟ ಹೌದು ಕರಿತಿಂತು.
ಹಾ
ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ
ನಾವಲ್ಲ, ನಮ್ಮವ್ವ ಅಲ್ಲಕ್ಕೆ. ಓ ನನ್ನ ಗುರುವಿನ ತಾಯಿ ಅಂತೀಯಲ್ಲ, ಗುರುತಾಯಿ ಆಟ.
ಮತ್ತ ತಾಯಿ ಇಟ್ಟ.
ಹಾ ಹಾ
ಏ ಗುರುತಾಯಿ, ಏ
ಮನಿ ಹೌದೇನ ಅಲ್ಲಿ?
ಇದ ಮನಿನೋ ನಾವ ಸಂಸ್ಕೃತ ಅಂದ್ರೆ ನಮಗಿನ ಸಂಸ್ಕೃತ ಐತೆ ಅಲ್ಲಿ.
ಅದು ಹಿಂಗಾಗೈತದು.
ಹಂಗ
ನಿಮ್ಮ ಮನಿಗ್ ಬಂದಾಗ ಹೆಣ್ಮಕ್ಳ ಧ್ವನಿಯಲ್ಲಿ ಕರಿತೀವಿ ಅಂತೀವಿ ನೀವು.
ಹೊಡಿಯಂಗಿಲ್ಲ ನಿನ್ನ ಮತ್ತೆ ಹೇಳಕ್ ಬರ್ತೈತಿ ಇಲ್ಲ, ಬೈಸ್ಕೊಂಡ್ ಮ್ಯಾಗ ಹೇಳ್ಬೇಕಂತ.
ಯಾಕೆ?
ಏ ಯಾರು ಇಲ್ಲ ಕದ ಹೊಡೆದು ಒಳಗೆ ಹೋಗ್ಕೊಂಡು ಯಾಕೊಂಬಂದ್ ನೋಡ.
ಕರಿ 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 ನಾ ಬರ್ತೀನಿ ಬಂದಾನಂತೆ.
ಏ ವಾಗಲೇ ಏನ ಅಯ್ಯವ್ವ ಮಾತಾಡ್ಕೊಂತಾರ ಬರ್ಬೇಕೆಲ್ಲ. ಈಟ ಈಟ ದಿಲ್ಲ ಅಟ್ಟುಳಕ್ ಅಂತ ಹೋತ್ ನೋಡ್ ನಂದು.
ಏ ಇಟ್ಟು ದೊಡ್ಡ ದೇಶದಾಗ ಇಟ ಹಿಟ್ಟು ಇರ್ತದ ಅನ್ನೋದು.
ಈಟ ಈಟ ಐತ್ ನಂದು.
ಯಾಕ ಹೆದರಿದ್ರನ, ಅಂಜಿದ್ರನ?
ಮತ್ತ ಹ್ಞೂ ಮತ್ತ ದೊಡ್ಡ ಅಲ್ಲಿ ಸೆಲ್ಫಿ ತೆಗಿಸ್ಕೊಳಕತ್ತಂತ ನೀವು.
ಎಲ್ಲದಾರ ನಿಮ್ ದೊಡ್ಡಪ್ಪಾರು?
ಅದಕ್ಕ ಕಾಯಕತ್ತ ಬಿಟ್ಟ.
ಉಷಾ, ಅಜ್ಜಾರಿಗೆ ಮುತ್ತಿನ ಚರಿಗಾಗ ಬಿಸಿನೀರ್ ತಗೊಂಬ ಅಂತೀವಿ.
ವಾ. ತಣ್ಣೀರ್ ಗತಿಲ್ಲ, ಬಿಸಿನೀರು ಸಿಗಲ್ಲ ಕುಡಿಯಾಕ. ಬೋರ್ ನೀರು ಕುಡಿಯಾಕತ್ತೀವಿ ನಾವು. ಏ ಅಜ್ಜ ಬಂದೈತಿ ಬಂದೈತಿ.
ಅಲ್ಲೇ ಕುಂತಾರ್ರಿ ಅವ್ರು. ನಾ ಏನು ಮೋಹ
ಏ ನಂದು ಬಂದಿಲ್ಲ,
ತಡಿ
ಈ ಕೂದಾಹ
ನಂದು ಬಂದಿಲ್ಲ,
ತಡಿಲೆ,
ಸುಡುತ್ತಿದೆ ವಿರಹ
ನಂದು ಬಂದಿಲ್ಲ,
ಕೊಟ್ಟು ಹೋಗು, ನಂದು ಬಜೆಟ್ ಮುಗೀತು.
ಭಯಕ್ಕೆ ತನಿಯ ಇಲ್ಲ ಇಲ್ಲ.
ನೀ ಯಾಕೆ ಬರ್ತಿಲ್ಲ ನಡ್ಬರ್ಕ ಬಗ್ಗಕ್ಕ?
ನಂದು.
ಹೋಗ್ ಮಾಡು,
ಬರ್ರಿ, ಬರಕ್ಕೆ ಯಾಕೆ ಇಟ್ಟತ್ ಮಾಡಿದ್ರಿ?
ಜಲ್ದಿ ಬರ್ಬೇಕಂತ ಮಾಡಿದ್ವಿ. ನಾಯಿ ಬಾಳ ಸಾಕಿರ್ಲಿ ನೀವು.
ಹೌದ್ರಿ,
ಇವ್ ನೋಡಿದ್ಕು ನಮ್ಮಪ್ಪ ಬಂದು ನಮ್ಮಪ್ಪ ಬಂದು ಅನ್ನಕತ್ತಿದ್ವಿ.
ಇವ್ ನೋಡಿ ನಮ್ ದೊಡ್ಡಪ್ಪ ಇವನ ಅಂತಂದು.
ಬಾಯ್ ನನ್ನ ಮಗ. ಇದು ಮಾಡು, ಇದು ಮತ್ತ ನಮ್ದೆಲ್ಲ ವ್ಯವಸ್ಥೆ ರೆಡಿ ಐತಿ.
ಹ ಎಲ್ಲ ರೆಡಿ ಆಗ್ಯದ ನಿಮ್ದು. ಎಲ್ಲಿ ಮಾಡ್ಲಿ ಸಿದಿಗೆನ?
ಸಿ
ಹಾ
ಅದು ಗದಿಗಿ ಗದಿಗಿ ಗದಿಗಿರಿ ಕರಿ ಕಂಬಳಿ ಬುಡಕ ನೀ ಹಾಡೋಣ ಡಾಲಿ ಮಾತ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟವು ನಾ ನಿನ್ನ ಬಿಡುವುದಿಲ್ಲ.
ನಿಮ್ದ ಕುಣಿತಿರೋ ನಂದು
ಎಲ್ಲಿ ಬ್ಯಾಡ ಅಂತ ಹಾಕಿನ ಚಾಲೂ ಮಾಡ್ತಾರೆ.
ನಂದು.
ಕರಿ ಕರಿ ಕಂಬಳಿ ಗದ್ದಿಗಿರಿ ಕದ್ದಿಗಿ
ಅಯ್ಯಯ್ಯೋ
ಕಂಬಳಿ ಗಾತಿ ನಮ್ಮ ಕಂಬಳಿ ಗಿಂಬಳಿ ನಡೆಯಂಗಿಲ್ಲ. ಹರಕ ತಟ್ಟಾದ್ರೂ ಸಾಕು ನಮಗ.
ಹರಕ ತಟ್ಟ
ಏ ನಾವು ಗ್ರಾಜುಯೇಟ್ ಸ್ವಾಮಿಗಳಲ್ಲ, ಮೊನ್ನೆ ಹಾಳಿ ಮ್ಯಾಗ ಮುಗಿಸಿವ್ ನಾವು ಲಿಂಕ್ ಪೂಜೆ.
ಅಂದ್ರ ನೀವು ಹಾಳಿ ಸ್ವಾಮಿಯಾರನ?
ಹಾ
ಅಯ್ಯೋ ನನ್ನ ಹರಕ ಸ್ವಾಮಿ.
ತಗೋ, ಆಗ ಬಂದು ನೋಡು.
ಹೋಲ್ ಬಿಡ್ರಿ, ಎಲ್ಲಿ ಮಾಡ್ಲಿ ಯಾವತ್ತ
ಹಾ
ಏನು
ಕೈ ಮಾಡ್ಬೇಡ ನಮಗ ಹಿಂದ ಮೊದಲ ಚಟ್ನಿ ಸಿಡಿ ಆತೈತಿ, ಕೈ ಮಾಡ್ಬೇಡ.
ವ್ಯವಸ್ಥ ಊಟದ್ದು?
ಕೇಳ ಇದು ಮಾಳು, ನಿನ್ನ ಹೆಸರಂತೂ ಮಾಳು ಅಂತ ಗೊತ್ತಾತು.
ಕೇಳು.
ಮತ್ತೆ ನಿಮ್ಮ ಕಣ್ ಹೆಸರೇನು ಮಾಳು?
ನುಂಗವ್ರಿ
ಏನು ನುಂಗವ
ನುಂಗವ. ಆಕಿದ್ದು ದೊಡ್ಡ ಸ್ಟೋರಿ ರೀ.
ದೊಡ್ಡದು.
ಅವ ಆಕಿನ ಗಂಡ ಬಾಳ್ ಕುಡಿತಿದ್ದೇನ್ರಿ.
ಹಾ
ದಿನಾಲು ಕುಡಿಯವ ಬರವ ಹೊಡೆಯವ, ಕುಡಿಯವ ಬರವ ಹೊಡೆಯವ, ಕುಡಿಯವ ಬರವ.
ಹಿಂದೆ ಹೊಡೆವ ಮುಂದೆ ಹೊಡೆವ, ಎರಡೆರಡು ಬಡ್ತಕ್ ತಡ್ದಾಳ ಆಕಿ ಅಂತ ಗಟ್ಟಿ ಹೊಡಸ್ಕೊಂಡು ಸುಮ್ಮ ಐತ್ಲ.
ಏ ಜಗ್ಗೊಡ್ಯಾವ ಎಲ್ಲಿ ತನ ಸುಮ್ಮನೆ ಇರ್ತಾಳೆಪ್ಪ. ಒಂದ್ ದಿನ ಕುಡ್ದು ಬಂದ್ ಬಿದ್ದಿತ್ತು ಹಂಗಾತ. ಇಂಥದೊಂದು ಕಲ್ಲು ತಗೊಂಡ ಎಕರ್ಸಾ ಬಿಟ್ಲು.
ಅಂದ್ರ ಮೊದ್ಲೊಬ್ಬ ನಿಕ್ಕರ್ಸ್ಯಾಳ, ನೆಕ್ಸ್ಟ್ ಪಾಳೆ ಹಾ ಸಣ್ಣ ಜರದ
ಎಕರ್ಸ್ಯಾಡ್ರಿ.
ಏ ನಾವ್ ಹೆಂಗಿದ್ರು ನಡೀತದ ನಮಗ.
ಆಕಿ ಇಕ್ಕರ್ಸಿದ್ರು ಚಿಂತಿಲ್ಲ, ಈ ಮಗ ಬಕ್ಕರ್ಸ್ಲಾರ್ದ ಬಿಡಂಗಿಲ್ಲ ಅಂತ.
ಒಬ್ಬೊಬ್ರದ್ದು ಇದು ನಡೆದಿರ್ತೈತಿ ಹಂಗಾರಿ.
ಅವ್ರವ್ರ ಡೇರಿಂಗ್ ಮ್ಯಾಗ ಹೋಗುತ್ತ.
ಹೌನ್ರಿ, ಕರಿಲ್ರಿ ಯಾಕ ಏ ಯಾಕ
ಕರಿ
ಯಾಕ ಯವ್ವ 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 ಮೈಕ್
ಮೈಕ್ ಐತ್ ನೋಡ ಯಾಕ ಒಳಗ.
ಏನು ಕಂಟಲಿ ಈಕಿ ಕಂಠ, ಇವ್ ಈಕಿ ಕಂಠನ ಹಿಂಗೈತಿ, ಸೊಂಟ ಹೆಂಗಿರ್ಬೇಕ ಅಂದೆ.
ಅದು ನಂದದು. ಹ್ಮ್ ಕರಿ ಕರಿ ಕರಿ.
ನಡಿ ಹೋಗಿ
ಯಾಕ
ಹೇಳ ಯವ್ವ.
ಹಾ
ಚೇಂಜ್ ಆತಲ್ಲ ಇದು ಒಮ್ಮಗ್ಲಿ. ಯಾಕೆ
ಸ್ವಾಮಿ ಬಂದರ್ ಬಾ.
ಅಯ್ಯ ತಡಿಯವ್ವ, ಈಗ ಬೆಳಗಾವದಾಗಿದ್ದ ದಂಧೆ ಮುಗಿಸ್ಕೊಂಡ್ ಬಂದೀನಿ, ಜಂಪರ್ ಬಿಚ್ಚಕತ್ತೀನಿ.
ನಂದ
ಇದು ದಂಧ ಮಾಡ್ಲಿ
ಏ ನಾವಲ್ಲಪ್ಪ, ನಿಮ್ಮವ್ರು ನೀವು ಚಲೋ ಚಲೋ ತಗೊಂಡು ನಂಗೆ ದಂದ.
ಯಾಕೆ
ದಂಡ ಮಾಡ್ತಾಳ್ರಿ.
ಇಂಥ ಇಂಥ ಹೇಳಾಕ ನಾಚಿಕರ ಬರ್ತೈತಿಲ್ಲ.
ಅದ್ರಾಗ ಏನಾದ, ಆಕಿ ದಂಡ ಮಾಡ್ತಾಳೆ, ದಂಡನ ಮಾಡ್ಬೇಕಂತ ಹೇಳ್ಬೇಕು.
ಏ
ಮತ್ ದಂಡ ಮಾಡ್ಲಾರ್ದವ್ರು ದಂಡ ಮಾಡ್ತೀವಿ ಅಂತ ಹೇಳಕ್ ಬರ್ತತೆ?
ಎತ್ತು ಅಂಥವೆಲ್ಲ ಆಸೆ ನೀವು.
ಅದ ಯಾಕ ಕೈರಿ, ಆಕಿ ಸೀರೆ ವ್ಯಾಪಾರ ಮಾಡ್ತಾಳ್ರಿ.
ಏ ನಾವಲ್ಲ. ಏ ನಿಮ್ಮವ್ರ ಬಾಯ್ ಐತೆ, ಬಚ್ಚಲೈತೆ ಅದು.
ಹಾ
ಮತ್ತ ಅದಕ್ ನಾವು ಉದ್ಯೋಗ ದಂಡ
ಹಾ ಉದ್ಯೋಗ ವ್ಯಾಪಾರ ಬಿಸ್ನೆಸ್ಸು ಅನ್ಬೇಕು.
ಹಾ
ಹಾ ಅದನ್ನ ಬಿಟ್ಟು ಏನಾರ ಅನ್ಕೊಂತ ಸೀರೆ ವ್ಯಾಪಾರ ಮಾಡ್ತಿದ್ಲು.
ಹಾ
ಇಲ್ಲ ನಾಳೆಪ್ಪ ಕೋಪನ ಹಚ್ರಿ ತಂದು.
ಸೀರೆ ವ್ಯಾಪಾರ ಅಂತಲೇ. ಏ ಮುಟ್ಟಬೇಡ, ಏ ದೂರ ಸರಿ.
ನೋಡು ಯಾಕ ಯಾಕಲೇ
ಸೀರೆ ಅಂಗಡಿ ಮಾಲಕ ನಿನ್ ಮಗನ.
ಇನ್ನ ನೋಡೇ ಇಲ್ಲ ಮಗ ಇವ, ಆಗ್ಲೇ ಸೀರೆ ಅಂಗಡಿ ಮಾಲಕ. ಕರಿ ಕರಿ ನಿಮ್ಮ ಅಕ್ಕನ ಕರಿ.
ಕರಿ.
ಯಾಕ
ಹೇಳ ಯವ್ವ.
ನಮ್ಮ ಅಕ್ಕಂದನಿ ಕೇಳಿ ಯಾಕ ಸ್ವಾಮಿಗಳು ಅವಸರ ಮಾಡತ್ತಾರ, ಗಡಾನ ಬರ್ತೀಯೇನ?
ಯವ್ವ ಅಯ್ಯಯ್ಯ ತಡಿಯವ್ವ, ಒಳಗೆ ಶರ್ಟ್ ಇದ್ದಾನೆ ಇಲ್ಲಿ.
ಆಯ್ತು
ಸೇಡ್ಜಿ ಸೇಡ್ಜಿ
ಅಂದ್ರೆ ಮೊದ್ಲೊಬ್ಬ ಪಾಳೆ ಹಚ್ಚನ.
ಅಲ್ಲ ನೀವೊಬ್ಬ ಹಸ್ತಿಯನ್ನ ಹಚ್ಚಿ.
ಇಲ್ಲ ತಡಿ, ನಿಮ್ದೇನ ಟೋಕನ್ ಮ್ಯಾಗ ಐತಿ ಏನ್ ಹೆಸರು? ಟೋಕನ್ ಮ್ಯಾಗ ಐತಿ ಏನ್ ಹೆಸರು ಬರ್ಕೊಂತೀರಿ?
ಇಲ್ಲ ಹೆಸರು ಬರ್ಕೊಂತೀವಿ.
ಇಲ್ಲ, ನಮ್ದು ನಮ್ಮಿಬ್ರದೊಂದು ಹೆಸರು ಬರ್ಕೋರೆ, ಇಲ್ಲೇ ಕಬ್ಬಿನ ಪಡದಾಗ ಇರ್ತೀವಿ. ನಮ್ಮ ಹೆಸರು ಬಂದ್ಕೊಂಡು ಹೋದ್ರಿ ಅಲ್ಲಿಂದ ಚೀರ್ಕೊಂತ ಬಂದು ಬಿಡ್ತೀವಿ.
ಟೋಕನ್ ನಂಬರ್ ತೊಂಬತ್ತೊಂಬತ್ತು
ಹಾ ಹಿಂಗ ಬರ್ತೀರ ನೀವು?
ಅಷ್ಟ ನಮ್ಮ.
ಹಂಗಾದ್ರೆ ಇಲ್ಲ ಮನ್ಯಾಗ.
ಏನ್ ಟೋಕನ್ ಇಲ್ಲ?
ಇಲ್ಲ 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 ಖಾಲಿಯಾಗಿ.
ಅಯ್ಯೋ ಅಯ್ಯೋ ಯಜ್ಜ
ಅಲ್ಲ ಹೆಸರು ಬರ್ಕೋರಿ.
ಏಯ್ ಮುಚ್ಚರಿ ಬಾಯನ ಏನೇನೋ ಮಾತಾಡೋದು.
ಯಾಕ
ಹೊಡಿತಾಳ ಆಕಿ.
ಯಾಕಲೆ ಗೋವಾ ಮಾನ್ಕೆ ತಿಂದಂಗ ಮಾಡ್ತಾಳ
ಏ ಮತ್ತೇನ್ರಿ ಟೋಕನ ಪಾಕನ ಹೆಸರು ಏನ್ ಮಾಡ್ರಿ? ಇದು ನಮ್ದೇನ ಧಬಸ್ಕನೆ ಮಾಡ್ರಿ.
ಮತ್ತೇನು ಯಾವ ಬಂದ್ ಕೂತಾರಂತಲ್ಲ.
ಸೇಡ್ಜಿ ಮುಂಜಾನೆ ಬಂದ್ ಕುಂತಾನ, ಇನ್ನು ಚಾಲು ಮುಗ್ಯಾವಲ್ತು.
ಹಾ
ಏ ಬರ್ಗೆಟ್ಟ ನಾವು.
ಹ್ಮ್
ಎಟ್ರ ಪಾಳೆ ಹಚ್ಚಿರ್ಬೇಕಂತೀನಿ.
ಓಯಪ್ಪ, ಎದಕ್ ಪಾಳೆ ಹಚ್ತಾನ?
ಹಾ
ಆಕಿ ನಕ್ಲೆಸ್ ಮಾಡ್ಸಾಕತ್ತಾಳ, ನಕ್ಲೆಸ್.
ಹಾ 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 ಅದಕ್ಕೆ ಅವ ಮುಂದ್ ಕುಂತಾನೆ ಹೆಂಗ್ ಮಾಡ್ಬೇಕಂತ ಹೇಳಿ ಚಲೋ ಕುಂತಾನೆ.
ಹ್ಮ್ ಹಾ
ಬಿಟ್ಟು ಬಾ ಅಂತೇಳಿ.
ಬಿಟ್ಟು ಬಾ,
ಆ ಆ
ಜಲ್ದಿ ಬಾ.
ಅಲ್ಲ ಯವ್ವ, ಸ್ವಾಮಿಗಳು ಅಂದೆಲ್ಲ ಏನ ಹರಿಯದು ಅದವ ಏನ ಮುದುಕರದವ ಯವ್ವ?
ಓ
ಏ ನಿಮ್ಮವ್ರೆ ಎಂತದರ ವಯಸ್ಸಲ್ಲಿ ಬಂದು ಬಿದ್ದು ಹೋಗಕ್ಕೆ ಏನ್ ತಗೋತೀನಿ?
ಏ
ಓಯಪ್ಪ, ಯಾಕ ಏನ್ ಬಂದ್ ಬೀಳ್ಬೇಕು?
ಕಾಲ್ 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 ಕಾಲ ಬಂದು ಕಾಲ್ ಬಿದ್ದು ಹೋಗಕ್ಕೆ ಏನ್ ತಗೋತಾಳ ಅಂತ ಆಕಿ.
ನೀ ಬಾಳ ಹಾರಾಡ್ದಂದ್ರ ನಿನ್ನ ಎಕ್ಕರಿಸ್ತಾಳ ನೋಡಪ್ಪ ಆಕಿ.
ಹುಷಾರ್ ನೋಡು, ಮೊದ್ಲ ಮೊದ್ಲ ಟಮಾಟ ಹಣ್ಣು ಇದ್ದಂಗ ಅದಿ.
ಮೊದ್ಲ ಗಂಡನ ಎಕ್ಕರಿಸ್ಲಾಕ ಅದಕ್ಕೆ. ಹಾ ಯಾವ ಟಾಪ್ ಅಂತ ಹೇಳಕ್ ಬರಲ್ಲ.
ಅವಿ ಅವಿ ಕಾವು ಕಾವು.
ಹಾ ಕರಿಲೆ ಗಡ್ದ ಬಾಯವ.
ತಂಗಿ ಒಲಿ ಒಳಗಂತಾರಲ್ಲ, ಒಲಿ ಮ್ಯಾಗ ಅಂತಾರಲ್ಲ, ಏನು ಮೂಲೆ ಅಂತಾರಲ್ಲ.
ಹ್ಮ್
ಒಲ್ಲಿ ಬಿಡ್ನ.
ಬಾ ಬಾ ಬರ್ರಿ ಬರ್ರಿ, ಎಲ್ಲಿ ಹೊಂಟ್ರಿ?
ಆಟಗುಟ್ಟ ಜೈ ನಾವಲ್ಲೇ.
ಯಾಕ
ದಯವಿಟ್ಟು ನನಗೆ ಸಾಯಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗಿನ್ನೂ ಭಾಳ ಬದುಕಬೇಕು ಅಂತ ಆಸೆ. ಇವ್ರು ಅದಾರ ನೋಡಿ, ಖಾಲಿನ ಅದಾರ ಇವರು. ರುಂಡ ಕಚ್ ಕನ್ಸ್ಬಿಡ್ರಿ, ಇಡೀ ಊರಿಗೆ ಅಡಿಗೆ.
ಯವ್ವ, ನನ್ನ ಕತ್ತರಿಸು ಬ್ಯಾಡ ಅನ್ನಂಗಿಲ್ಲ. ನೋಡಕ್ ಹಿಂಗೈತಿ ಇದು, ಬರೇ ಗ್ಯಾಸ್ ತುಂಬೈತಿ, ಒಳಗೇನಿಲ್ಲ, ಟುಸ್ಮಗ್ ಇಲ್ಲ ಐತ್ ನೋಡುವ. ಮಿಂಡಗಾರ ಮಾಡದ ಕಡುಬು ಇದ್ದಂಗ ಐತಿ.
ಏನ್ಲೇ ನೀನು ಧನ್ಯ ಆಗಿ ಅಲ್ಲಿ ಅಪ್ಪ
ಇದನ್ನ ಒಯ್ದು ಇಕ್ಕರಿಸವ ಹನ್ನೆರಡು ಮಂದಿ ಕುತ್ಕೊಂಡು ತಿನ್ನೋದು ನೋಡು ಆರಾಮ್ಸೆ. ನಾನು ಬಿಟ್ಟು ಬಿಡು ಯಾವ
ನೀ ಯಾವಾಗ ಮಾತಾಡಕಲ್ತಿ ಬಾರೋ ಯಪ್ಪ ಇಂಥವೆಲ್ಲ.
ನೋಡು.
ಅಲ್ಲಿ ಹೇಳ್ಯಾನ.
ಥೂ ನೀನ ಎದಕ್ ಹೊಂಟ್ರಿ, ಎದಕ್ ಬಂದ್ರಿ?
ಸುಮ್ ಬಂದ್ವಿ, ಗೊತ್ತಾತು ಹೊಂಟ್ವಿ.
ಬರ್ರಿ ಇಲ್ಲಿ, ಇವತ್ತಿಂದ ಹೋಗ್ಬೇಕ್ ನೀವ. ಎದಕ್ಕ ಅಂಜಕತ್ತೀರಿ?
ಮತ್ತೇನು ಒಲಿ ಒಲಿ
ಒಲಿ ಒಳಗ ತುಪ್ಪದ ಗಿಂಡಿ ಇಟ್ಟಾಡ್ರಿ.
ಹಿಂದಿ ವಂಕ ಡಂಬ ಟೂಬ್ ಟುಸ್.
ಗಿಂಡಿ ಕಡಲ್ಲ ಚಮಚ ಗುಳುಗುಳ ಬೇರಿನ ಸಡ್ಲ
ಒಲಿ ಮ್ಯಾಗಂದ್ರ ಗೋಧಿ ಹುಗ್ಗಿ ಇಟ್ಟಾಡ್ರಿ.
ಹುಗ್ಗಿ.
ಹೋಗಿ ಹೋಗಿ. ಹಾ ಹಾ ಏಸ್ ಮಂದಿ ಮಾಡ್ರಿ?
ಈಟ್ ಆಗ್ಯದ್ರ ಅದು ನಾ ನಮಕ್ ಮಾಡಿ
ಏಟಾಗೈತಿ ನಿನ್ನ ಗಂಡಂದಾಗಿದ್ರ
ಈಟ್ ಆಗ್ಯದ, ಈಟ್ ಆಗ್ತಿತ್ತು ಯಪ್ಪ.
ಗಂಡ ಮಗ ಇರೋದ ಈ ನಮನಿ ಊದಿನ ಕಡ್ಡಿ ಇದ್ದಂಗದನ ಈಟ.
ಗಟ್ಟಿ. ನಾ ಇಲ್ಲ, ನಾವಲ್ಲ.
ಯಾಕ್ರಿ
ನನಗ ಶುಗರ್ ಕಂಪ್ಲೀಟ್ ಐತಿ, ಸಿಹಿ ಪದಾರ್ಥ ತಿನ್ಬೇಡ ಅಂತ ಹೇಳ. ಇಲ್ಲ ಸಣ್ಣ ಅಜ್ಜರ ಅದಾರ, ಅವ್ ಬೇಕಾದ್ ಕೊಡ್ರಿ. ಏ ಏನ್ ಬೇಕು ನೀವು? ಏ ನೀವೇನ್ ತಿಂತೀರಿ ಅದ ನಿನಗೆ ಗೊತ್ತೈತಲ್ಲ, ನಾ ಏನೋ ಕೊಟ್ರು ತಿಂತೀನಿ ಅಂತ. ನಾವ ಹಂಗ ನೀ ಏನೋ ಕೊಟ್ರು ತಿಂತಾನ.
ಇಲ್ಲ, ಈಗ ಬಿಟ್ನೆ ನಾನು.
ಯಾರೇ
ಇಲ್ಲ ಇಲ್ಲ ಇಲ್ಲ, ಅದು ಏನಾಗೈತಿ, ನನಗೆ ಈ ಸೈಡಿಂದ ಶುಗರ್ ಚಾಲು ಆಗೈತಿ, ಈ ಕಡೆ ಹೋಗೈತೆ, ಈ ಕಡೆ ಚಾಲು ಆಗೈತಿ, ಎಲ್ಲ ತಿನ್ನೋದು.
ಒಂದ್ ಕೆಲಸ ಮಾಡ್ರಿ.
ಯಪ್ಪ, ಯಾವ ಸೈಡ್ ಆದ್ರೂ ತಿನ್ನಬೇಕ ನೀವು, ನಾ ತಿನ್ನಿಸ್ ಕಳ್ಸಕಿನ.
ಏನು ಒತ್ತಾಯ ಮಾಡ್ತೀರಿ?
ಹೌದೌದ, ಹಂಗ ನೋಡವ.
ಅಲ್ಲ
ಏನ್ ರೌಡಿಸ ಮಾಡ್ತೀರಿ? ಏನ್ ತಿನ್ನಾಕ ಬಂದ್ರಿ?
ಉಸುಲಾರ ಬಿಡು, ನೀನು ಅವ್ನು ಸತ್ತಿಗಿತ್ತಿ. ಅದು ಮಾಡಿದ ಹುಗ್ಗಿ ನೀವ ತಿನ್ರಿ, ನಮಗ್ ಹಪ್ಪಳ ಸಂಡಿಗೆ ಆದ್ರೆ ಸಾಕು.
ಯಾಕ ಅದನ್ನ ಮಾಡೋಣ, ಗಡಾನ ಮಾಡ್ತೀವಿ. ಜಲ್ದಿ ಬಾರ್ವಾ.
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ.
ನನ್ನ.